ತಿಂದಿದ್ದು ಮೈಗೆ ಹತ್ಕೋತಾ ಇಲ್ಲ, ನನ್ನ ಮಗ ಇನ್ನೂ ಕೂಡ ಸಣ್ಣಕ್ಕೆ ಇದ್ದಾನೆ, ತಿಂದಿದ್ದು ಮೈಗೆ ಹತ್ತುತ್ತಾ ಇಲ್ವೋ ಅಥವಾ ಅವನು ಏನು ತಗೋತಿಲ್ಲ, ಬಟ್ ಅದು ದಪ್ಪನೇ ಆಗ್ತಿಲ್ಲ ಅಂತ ಹೇಳ್ತಾರೆ.
ಅವನ ಬೆಡ್ರೂಮಲ್ಲಿ ಇಲ್ಲ ಸ್ಕೂಲ್ ಬ್ಯಾಗಲ್ಲಿ ಒಂದು ವೈಟ್ ಕಲರ್ ಚಿಟ್ಟಲ್ಲಿ ನಂಬರ್ ಫೈವ್ ಅಂತ ಯೆಲ್ಲೋ ಕಲರ್ ಕಲರಲ್ಲಿ ಬರೆದು ಇಟ್ಟರೆ ಸಾಕು.
ಹ್ಞೂ ಅದು ಕಲರ್ ನ್ಯೂಮರಾಲಜಿ ಬರುತ್ತೆ.
ಕಲರ್ ನ್ಯೂಮರಾಲಜಿ. ಇಲ್ಲ ವಾರಕ್ಕೊಂದು ಎರಡು ದಿವಸ ಅವನಿಗೆ ನಂಬರ್ ಫೈವ್ ಅಂತ ಯೆಲ್ಲೋ ಕಲರಲ್ಲಿ ಬರೀಬೋದು ಈ ಜಾಗದಲ್ಲಿ.
ಓಕೆ, ಅಲ್ಲಿ ಈ ಜಾಗಕ್ಕೆ. ಹಾಂ,
ನಂಬರ್ ಫೈವ್ ಎಲ್ಲೋ ಬಂದ್ಬಿಟ್ಟು ಪೃಥ್ವಿ ಸಂಕೇತ.
ಹ್ಞೂ
ನೀವೇನು ಕೊಟ್ಟರು ತಗೋಬೇಕಂದ್ರೆ ಪೃಥ್ವಿ ಗುಣ ಇರಬೇಕಲ್ಲಿ.
ಹೌದೌದು, ಇಟ್ಕೊಳ್ಳೋಂಥ ತಾಕತ್ತಿರಬೇಕು ಅದಕ್ಕೆ ಅಂತ.
ನಂಬರ್ ಫೈವ್ ಎಲ್ಲೋ.
ಹ್ಞೂ ಜೊತೆಗೆ ಕಣ್ಕಂಡಿದ್ದು ಕೊಡ್ಸೋದು ಬಿಡು, ಅದು ಇಂಪಾರ್ಟೆಂಟ್
ಅಲ್ಲ, ಊಟ ಆದಮೇಲೆ ಏನಾದ್ರು ಒಂದು ಸಿಹಿದು ತಿಂಡಿ ಕೊಡಬೇಕು.
ಅವರಿಗೆ. ಹಾಂ,
ಅಂದರೆ ಪೃಥ್ವಿದು ಟೇಸ್ಟ್ ಬಂದುಬಿಟ್ಟು ಸಿಹಿ.
ಸಿಹಿ.
ನೀವು ದಪ್ಪ ಆಗಬೇಕು, ಹೀರ್ಕೋಬೇಕಂದ್ರೆ ಸಿಹಿ ಬೇಕು.
ಹ್ಞೂ ಹ್ಞೂ
ಅದಕ್ಕೆ ನಮಗೆ ಎಲ್ಲ ಸಲ ಸಮಾರಂಭಗಳಲ್ಲಿ ಸ್ವೀಟ್ ಕೊಡ್ತೀವಿ ನಾವು.
ಹೌದು.
ಮಕ್ಕಳು ತಿಂದಿದ್ದು ಒಟ್ಟಿಗೆ ಹತ್ತುತ್ತಾ ಇಲ್ಲ ಅಂದರೆ ಊಟ ಆದಮೇಲೆ ಒಂದು ಚಿಕ್ಕಿ ಶೇಂಗಾ ಬರ್ಫಿ ಬರುತ್ತಲ್ಲ ಅದು, ಇಲ್ಲ ಒಂದು ಎಳ್ಳುಂಡೆ, ಇಲ್ಲ ಅಂತಂದರೆ ಒಂದು ಒಂದು ಬಾಳೆಹಣ್ಣು, ಏನಾದರೂ ಸಿಹಿದು ಚೂರು ಚೂರು ಸಿಹಿದು ಕೊಟ್ಟರೆ ಸಾಕು.
ಹ್ಞೂ ಹ್ಞೂ ಹೌದು. ಹಾಂ, ಓಕೆ, ಎಸ್ ಸರ್. ಹ್ಞೂ ಸಾಕು.
That works as a catalyst.
ಹಾಂ, ಅಂದರೆ ಆ ಸಿಹಿ ಕೊಟ್ಟರೆ ಅದಾದಮೇಲೆ ಊಟ ಮಾಡ್ತೀವಿ, ಅದೆಲ್ಲ ಹೀರ್ಕೊಳ್ಳುತ್ತೆ ಬಾಡಿಗೆ ಅಂತ ಹೇಳೋದು.
ಊಟ ಮಾಡಿ ಆದರೂ ಸಿಹಿ ತಿನ್ನು, ಸಿಹಿ ತಿಂದಾದರೂ ಊಟ ಮಾಡು. ಅದರ ಅರ್ಥ, ಅದ್ರದ್ದು ಪ್ರಿನ್ಸಿಪಲ್ ಇಷ್ಟೇ. ಸಿಹಿ ತೊಗೊಂಡಿದೆ ಊಟ ಜೊತೆ ಅಂದರೆ ಹೀರ್ಕೊಳ್ಳುತ್ತೆ.